ಇದು ವಾತ್ಮರಿಯಾ? ಓ, ಬೀಜ ಐತೆ, ಇದು ವಾತ್ಮರಿನೆಯ. ಬಸ್ರಿ ಅದು ಇದುವೇ. ಅಯ್ಯೋ, ಬಾಣಿತನ ಮಾಡ್ಬೇಕು ಇದಕ್ಕೆ.
ಬಾಳಿದವರ ಸೋಬಾನ.
ಇದಕ್ಕೆ ಎಷ್ಟು ಹೇಳ್ತೀಮವ್ವ?
1 ಕೋಟಿ.
1 ಕೋಟಿ. ಅಯ್ಯೋ ಗಾಯ್ಸ್, 1 ಕೋಟಿ ಅಂತೆ.
ಹೈಬ್ರಿಡ್ ತಳಿ ಇದು, ನೈಜೀರಿಯಾದು.
ಲವ್ಲಿ ಲಂಡನ್ ಮೋಡಿಗೆ ಹೃದಯ ಅರಳಿ ನಲಿದಿದೆ.
ಹೈಬ್ರಿಡ್ ತಳಿ ನೈಜೀರಿಯಾದು, ಯಾರಿಗೆ ಬೇಕು ಕಮೆಂಟ್ ಮಾಡಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಈ ಗಾಡಿನ ಮುಂದಕ್ಕೆ ನಿಲ್ಲಿಸ್ಬೇಕು. ಮುಂದಕ್ಕೆ ನಿಲ್ಸಾದ್ಮೇಲೆ ನಾನು ಹೇಳ್ತೀನಿ. ಗಾಯ್ಸ್, ಇಲ್ಲಿ ಪಾರ್ಕಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಮುಂದಕ್ಕೆ ತಗೊಂಬಂದ್ರೆ ಇಲ್ಲಿ ನೋಡಿ ಗಾಯ್ಸು, ನ್ಯಾಷನಲ್ ಹೈವೇ ಎಲ್ಲ ಫುಲ್ಲು ಗಲೀಜು ಎದ್ದೋಗೈತೆ. ಇಲ್ಲಿ ಸ್ವಲ್ಪ ಇನ್ನೂ ವ್ಯವಸ್ಥೆ ಆಗಿಲ್ಲ. ಗಾಡಿಗಳು ಬಂದಿದ್ದ ತಕ್ಷಣವೇ ಅಲ್ಲೇ ಇಳಿಸ್ತವೆ. ಕಣ್ವಪ್ಪನ ದೇವಸ್ಥಾನವು ಕಮ್ಮಿ ಆಡುಗಳು ತಗೊಂಬಂದಿರೋದು. ಸೊ ಅದಕ್ಕೋಸ್ಕರ ಸುಮ್ಮನೆ ಅಲ್ಲಿ ನಿಲ್ಲಿಸ್ಕೊಂಡ್ರೆ ಲೇಟಾಗಿ ಹೋಗುತ್ತೆ, ಅದಕ್ಕೆ ಹೊರಗಡೆ ನಿಲ್ಲಿಸ್ತಾ ಇದ್ದೀನಿ. ಗಾಯ್ಸ್, ಇವೆರಡನ್ನೂ ತಗೊಂಡವ್ರೆ. ಅಣ್ಣ, ಯಾವ ಊರವರು?
ಬೇವ್ರರಿ.
ಬೇವೂರವರು.
ಹಾಂ,
ಅವೆರಡಕ್ಕೂ ಎಷ್ಟಾದವು? ಇವೆರಡಕ್ಕೂ 15.5.
15.5.
15,500ಕ್ಕೆ ಅಣ್ಣವರು ಇದನ್ನು ಖರೀದಿ ಮಾಡವ್ರೆ. ನೋಡ್ತಾ ಇರ್ಬೋದು, ಟಗರುಗಳು ಹೇಳ್ತಾರೆ. ನೋಡ್ತಾ ಇದ್ರಲ್ಲ ಎಷ್ಟು ಮುದ್ದು ಮುದ್ದಾಗವೆ. ಮಾತಾಡ್ತೀರೇನೋ? ಏಯ್, ಮಾತಾಡ್ತೀರೇನೋ? ಇದೇ ಕಣ್ವಪ್ಪನ ಸಂತೆ. ತುಂಬ ಗಾಡಿಗಳು ಬಂದವೆ, ನೋಡ್ತಾ ಇರ್ಬೋದು. ಎಷ್ಟೋ ಸ್ಕೂಟ್ರುಗಳು ಬಂದವೆ. ಇಲ್ಲಿ ಮುಸ್ಲಿಮ್ಸು ಆಗಿರ್ಬೋದು, ನಮ್ಮ ರೈತರುಗಳು ಆಗಿರ್ಬೋದು, ಅಂದರೆ ಕುಯ್ದು ವ್ಯಾಪಾರ ಮಾಡೋರು ಎಲ್ಲರೂ ಬಂದವ್ರೆ. ನೋಡ್ತಾ ಇದ್ದೀರಲ್ಲ. ಸ್ವಲ್ಪ ವೀಡಿಯೋದ್ರಲ್ಲಿ ಏನಪ್ಪ ಅಂದರೆ ಬಿಸಿಲು ಕಮ್ಮಿ ಐತೆ, ಯಾಕೆ ಅಂತ ಕೇಳಿ. ಇನ್ನೂ ಬೆಳಕಾಗಿಲ್ಲ ಸಂಪೂರ್ಣವಾಗಿ. ನೋಡ್ತಾ ಇದ್ದೀರಲ್ಲ ಎಷ್ಟು ರೈತರುಗಳು ಟಗರುಗಳು ಮತ್ತು ವಾತಗಳು ಎಲ್ಲನೂ ತಗೊಂಬಂದವ್ರೆ.
ಏನಪ್ಪ?
ಹಾಂ ನೋಡಿ, ಟಗರುಗಳು ವ್ಯಾಪಾರಕ್ಕೆ ಬಂದವ್ರೆ ಅಣ್ಣವರು, ಹಳುಬ್ರು ಇವರು.
25 ಬಿಟ್ಟಪ್ಪ ಅಣ್ಣ ಇವ.
ಇಲ್ಲ ಬಿಡೋಣ.
ಅಣ್ಣ ಹೇಳಣ್ಣ, ಹೇಳ್ಬೇಕಣ್ಣ, ತೂಕ ಬಿಡ್ಬೆ.
ಇಲ್ಲ, 26 ಮೇಲಿದ್ರೆ ಮಾತಾಡೋಣ.
ಹೇಳಪ್ಪ ಇವ, ಹೇಳು 25 ಬುಟ್ಟಪ್ಪ ಹೇಳಪ್ಪ.
26 ಮೇಲಿದ್ರೆ ಮಾತಾಡೋಣ, ಅದ್ರ ಒಳಗಿಲ್ಲ.
25 ಅಂದ್ರೆ 25ಕ್ಕೆ ಹೆಂಗಣ್ಣ ತಗೋಕುಯ್ಯೋದು ನಾವುವೇ?
26 ಹೇಳ್ತವ್ರೆ. ಒಂದು ಟಗರಿಗೆ 26,000 ಹೇಳ್ತವ್ರೆ.
ಹೌದು ಹೌದು.
ಅಣ್ಣ
ನೋಡ್ತಾ ಇದ್ದೀರಲ್ಲ, ಒಳ್ಳೆ ಕಸ್ಬಾಗಿ ಸಾಕವ್ರೆ, ಒಳ್ಳೆ ಗಟ್ಟುಮುಟ್ಟಾಗವೆ.
ಅಣ್ಣ ವ್ಯಾಪಾರ ಫಸ್ಟ್
ಅಣ್ಣ 27.5 ಕಮ್ಮಿ 1 ರೂಪಾಯಿ ಇಲ್ಲ ಕಣ.
ನೋಡ್ತಾ ಇದ್ದೀರಲ್ಲ.
24 ಬಿಟ್ಟಿ ಅಣ್ಣ.
ಇಲ್ಲ ಬಿಡೋಣ ಅಣ್ಣ, 27.5 ಕಮ್ಮಿ ಇಲ್ಲ ತಗೋಣ.
25ರೊಳಗೆ ಏನ್ ಬಿಟ್ಟಿ ಅಣ್ಣ? ಅಣ್ಣ 25ರಲ್ಲಿ ಏನ್ ಬಿಟ್ಟಿ ಅಣ್ಣ?
ಇಲ್ಲ ಇಲ್ಲ ಬಿಡೋಣ.
26 ಒಂದೇ ಈಗ ಆಲೆ 27
ಬನ್ನಿ, ಇನ್ನು ಮುಂದೆ ವ್ಯಾಪಾರದಸ್ಥರು ತೋರಿಸುವ. ಸೊ ಇಲ್ಲೂ ಜೋಡಿ ಟಗರು ಇಟ್ಕೊಂಡು ನಿಂತವ್ರೆ, ನೋಡ್ತಾ ಇದ್ರಲ್ಲ. ಅಣ್ಣ, ಏನು ಹೇಳ್ತೀರಿ ಒಂದಕ್ಕೆ?
ಮರಿ ನೀವು ಯಾವ್ದು ಹಿಡ್ಕತ್ತೀರ ಹಂಗೆ ಕಣಪ್ಪ, ಹಂಗೆ
ಯಾವ್ದು ಹಿಡ್ಕತ್ತೀರಿ ಹಂಗೆ? ಹಾಂ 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 ಹಾಂ, ಮರಿ ಮೇಲೆ ಅಂದರೆ ಈಗ ಇದನ್ನ ಹಿಡ್ಕೊಂಡು ಇದಕ್ಕೆ ಎಷ್ಟು ವ್ಯಾಪಾರ ಅಂತ ಕೇಳಿದ್ರೆ ಅದಕ್ಕೆ ಎಷ್ಟು ವ್ಯಾಪಾರ ಐತೆ ಅಂದರೆ ಅದಕ್ಕೆ ಏನು ಬೆಲೆ ಐತೆ ಆ ಬೆಲೆ ಹೇಳ್ತಾರೆ.
ಹಂಗೆ ಹಂಗೆ ಹಂಗೆ.
ಯಾವ ಊರಿಂದ ಬಂದಿದ್ರಿ ಅಣ್ಣ?
ನಾವು ಇಲ್ಲಿ ಮುದ್ಗೆರೆಪ್ಪ.
ಮುದ್ಗೆರೆಯಿಂದ. ಹಾಂ ಹಾಂ, ಮುದ್ಗೆರೆ ಅವರಾ? ಹಾಂ ಹಾಂ ಹಾಂ, ನಿಲ್ವಾಗ್ಲು ಮುದ್ಗೆರೆ, ಗೊತ್ತು ಗೊತ್ತು ಅಣ್ಣ. ನಾನು ಈ ಸೈಡೇ ಬಾಡಿಗೆ ಹೊಡೆಯೋದು. ಹ್ಞೂ, ಯಾವ ಯಾವ ಊರಿಂದ ಎಲ್ಲ ತಗೊಂಬತ್ತಾರೆ ಇಲ್ಲಿಗೆ?
ಅಯ್ಯೋ, ಹಳ್ಳಿ ಸುಮಾರು ದೂರ ಬಸ್ರಾಳಿಂದ ಬರ್ತಾರೆ, ಬಸ್ರಾಳಿಂದ ಬರ್ತಾರಪ್ಪ.
ಬಸ್ರಾಳಿಂದಲವೇ. ನೋಡ್ತಾ ಇರ್ಬೋದು, ಮೂರು ಟಗರು ಇಟ್ಕೊಂಡವ್ರೆ ಈ ಅಣ್ಣವರು. ಹೇಳ್ತೀರಿ ಇದಕ್ಕೆ ಮೂರಕ್ಕುವೆ ಮೂರು ಟೋಟಲು?
25,000.
ಹಾಂ, 25,000 ಹೇಳ್ತಾರೆ ಮೂರಕ್ಕುವೆ.
25,000.
ಜೊತೆಗೆ ಇದು ಫ್ರೀ. ಹಾಂ, ಮರಿ ಆಡು ಎಲ್ಲ ಫ್ರೀ. ನೋಡ್ತಾ ಇದ್ದೀರಲ್ಲ, ಇದು ಯಾವ ಊರಿಂದ ಬಂದವೆ? ಯಾವ ಊರಿಂದ ಬಂದಿರೋದು ಅಣ್ಣ ಇವು?
ಇಲ್ಲಿ ಇದು ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು.
ಹಾಂ,
ಗಾಯ್ಸ್, ನಾಗಮಂಗಲ ತಾಲೂಕಿಂದ ಬಂದಿರೋದು. ಯಾವ ಊರವರು ಅಣ್ಣ?
ನಾವು ಟಿ ಚೆನ್ನಾಪುರ ಅಂದ್ಬಿಟ್ಟು.
ಟಿ ಚೆನ್ನಾಪುರ. ಟಿ ಚೆನ್ನಾಪುರದವರು. ಅಂದರೆ ಇವುವೇ ಅಂದರೆ ಯಾವ ಮರಿ ಹಿಡ್ಕತೀವಿ ಆ ಮರಿಗೆ ಬೆಲೆ ಹೇಳೋದ?
ಹಾಂ ಹಾಂ, ಬೆಲೆ ಹೇಳೋದು.
ಆ ಮರಿಗೆ ಬೆಲೆ ಹೇಳೋದು. ನೋಡ್ತಾ ಇದ್ರಲ್ಲ ಗಾಯ್ಸ್, ಈಗ ಯಾವ ಮರಿ ಹಿಡ್ಕೊಂಡಿರ್ತೀವಿ ಆ ಮರಿಗೆ ಬೆಲೆ ಹೇಳ್ತವೆ ಗಾಯ್ಸ್. ಅವಾಗ ನೋಡಿದ ಜನಗಳಿಗೂ ಇವಾಗ ನೋಡಿದ ಜನಗಳಿಗೂ ನೋಡು ಡಿಫ್ರೆಂಟು, ಎಷ್ಟು ಜನಗಳು ಬಂದವ್ರೆ. ಆಮೇಲಿಂದ ಇನ್ನೊಂದೇನಪ್ಪ ಅಂದರೆ ಒಂದು ಎರಡು ಮರಿ ಇದ್ದರೆ ಸ್ಕೂಟ್ರುಗಳಲ್ಲೇ ಹಾಯ್ಕೊಂಬಂದ್ಬಿಡ್ತಾರೆ. ಅಥವಾ ಅಕ್ಕಪಕ್ಕ ಏನಾರ ಅಂದರೆ ಒಂದು 5-6 ಕಿಲೋಮೀಟ್ರು ಆಚೆಗೆ ಈಚೆ ಏನಾರ ಜನಗಳಿದ್ರೆ ಈ ಥರ ಹೊಡ್ಕೊಂಬಂದ್ಬಿಡ್ತಾರೆ ಅಲ್ಲಿಂದಲೇ. ಗೈಸ್, ಇಲ್ಲೂ ಅವೇ ನೋಡಿ ಟಗರುಗಳು. ನಾನು ಬಂದಾಗ ಒಂದು 4-5 ಗಾಡಿಗಳಿದ್ದು, ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ಗಾಡಿಗಳು ನಿಂತವೆ ಅಂದರೆ ಇದೊಂದು ಜಾಗದಲ್ಲೇ ಹೆಚ್ಚು ಕಮ್ಮಿ 20ರಿಂದ 25 ಗಾಡಿಗಳು ನಿಂತವೆ. ಇನ್ನೂ ಟೋಟಲಾಗಿ ಇವೆಲ್ಲ ಲೆಕ್ಕ ಹಾಕತ್ತೀನಿ ಅಂದರೆ ಒಂದು 100-150 ಗಾಡಿಗಳು ಒಂದು ದಿನಕ್ಕೆ ಬರ್ತವೆ ಇಲ್ಲಿ ಕಣ್ವಪ್ಪನ ಸಂತೆಗೆ. ಈಗ ನೋಡಿ ಜನಗಳು, ಆಗ ನೋಡಿದ ಜನಗಳು ಎಷ್ಟು ಜನ ಇದ್ದರು, ಈಗ ನೋಡಿದ ಜನಗಳು ಎಷ್ಟು ಜನ ಅವ್ರೆ ನೋಡಿ ಗಾಯ್ಸ್, ಎಷ್ಟು ಜನಗಳು. ಇದು ಜನಸಾಗರ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ವ್ಯಾಪಾರ ಮಾಡ್ತವ್ರೆ. ಇಲ್ಲಿ ನೋಡಿ ಕಟ್ಟಿ ಆಲಯ ನೇತಾಕಕ್ಕೆ ರೆಡಿ ಆಯ್ತವ್ರೆ.
ಬೇಡವೆ.
ಅಣ್ಣವರು ಆಲೆ ವ್ಯಾಪಾರ ಮಾಡಿಬಿಟ್ಟು ದುಡ್ಡು ಎಳಿಸ್ಕೊತವ್ರೆ. ಗಾಯ್ಸ್, ತರಾವರಿ ಜಾತಿಯ ಟಗರುಗಳು, ಆಡುಗಳು ಎಲ್ಲ ಬರ್ತವೆ ಇಲ್ಲಿಗೆ. ನೋಡ್ತಾ ಇದ್ದೀರಲ್ಲ
ಏನ ಏನ 23ಕ್ಕೂ ಕೊಡಲ್ಲ ಅಂತ ಹೇಳ್ಬಿಟ್ಟು ಕಳಿಸಿ ಮಾಡ್ಕೋತೀನಿ.
ನೋಡಿ, ವ್ಯಾಪಾರ ಬಿಗಿ ಹಿಡ್ದು ಮಾರೋರು ಮಾಡ್ತಾರೆ. ನೋಡ್ತಾ ಇರ್ಬೋದು ಗಾಯ್ಸ್. ನೋಡ್ತಾ ಇದ್ದೀರಲ್ಲ, ಇದು ತೆನೆ ಆಡು. ಸೊ ಎಷ್ಟು ಹೇಳ್ತಾ ಇದೆಯಾ ಮಾಮ ಇದಕ್ಕೆ? 13,000. ದಳ್ಳಾಳಿಗಳು ಸಿಕ್ಕಾಪಟ್ಟೆ ಜನಗಳು ಇರ್ತಾರೆ. ದಳ್ಳಾಳಿಗಳೆಲ್ಲ ಈ ಸಿಕ್ಕಾಪಟ್ಟೆ ಜನಗಳು ವ್ಯಾಪಾರ ಮಾಡಕ್ಕೆ ಬರ್ತಾರೆ. ಆಮೇಲಿಂದ ಎಷ್ಟೋ ಜನ ಎಷ್ಟೋ ಕಡೆಯಿಂದ ಬರ್ತಾರೆ. ಎಲ್ಲೆಲ್ಲಿ ಬರ್ತಾರೆ ಅಂದರೆ ರಾಮನಗರ, ಚನ್ನಪಟ್ಟಣ, ಈ ಕಡೆ ಸೈಡಿಂದ, ಬೆಂಗಳೂರಿಂದ ಎಲ್ಲ ಬರ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಟಗರು ವ್ಯಾಪಾರ ನಡೀತೈತೆ. ಟಗರು ವ್ಯಾಪಾರ. ನಮ್ಮ ಮಾವ ಬಂದವ್ರೆ. ಯಾವ?
ಹಾ, ಏನ್ ವಿಡಿಯೋ ಮಾಡ್ತಾ ಇದೀಯಲ್ಲ ಇವ್ರಿಗೆ?
ಹಾಂ ಅಣ್ಣ, ಜೋಡಿಗೆ ಏನು ಹೇಳ್ತೀರಾ ಇದು?
50,000. 35,000 ಹೇಳ್ತಾರೆ.
ಜೋಡಿಗೆ 35,000ನಾ? ಅಲ್ಲ, ಒಂದಕ್ಕೆ 35,000ನಾ?
ಹಾ, ಒಂದಕ್ಕೆ 35 ಇಲ್ಲ, ಜೋಡಿಗೆ.
ಇಲ್ಲ, ಜೋಡಿ ಜೋಡಿ 35,000.
ಹಾಂ, ಜೋಡಿ 35,000 ಹೇಳ್ತವ್ರೆ.
ಹಾ.
1 ಕೋಟಿ.
ನೋಡಿ ಗೈಸ್, ಇವು ಎರಡಕ್ಕೆ 35,000 ಹೇಳ್ತವ್ರೆ. ಎಷ್ಟು ಚೆನ್ನಾಗವೆ ಟಗರುಗಳು. ಅಲ್ಲ, ಟೈಗರ ಏನದು?
ಲಯನ್.
ಲಯನ್ಗೆ ಎಷ್ಟು? 13,500 ಹೇಳ್ತವ್ರೆ.
13 ಲೈ.
13,000. ಇದು ಅಂದರೆ ಇದ್ರ ಮಕ್ಕಳ ಏನು ಇವು?
ಇಲ್ಲ, ನಿನ್ ಮಕ್ಳು.
ಕೋಳಿ ಕತ್ತಿದಂಗೈತೆ. ನನ್ನ ಮಕ್ಕಳ? ನಂತರನೇ ಇಲ್ಲ ಇವು, ನಂತರನೇ ಇಲ್ಲ, ನಿಂತರ ಅವೇ.
ನೀನ್ ಹೇಳ್ತಿತಾರ
ಅಲ್ಲ, ನಿನ್ ಮಕ್ಳು ತಾನೇ ಇವು, ನಿನ್ ಥರನೇ ಅವೇ ಸೇಮು. ಎಲ್ಲಪ್ಪ ಮ್ಯಾನು ಮ್ಯಾ
ಏಪ್ರಿಲ್ ಆದ್ಮೇಲೆ ಯಾವ್ದು ಅನ್ಲ.
ಬೀಜನೇ ಇಲ್ಲ ಮಮ್ಮ ಇದಕ್ಕೆ.
ಅದು ಹೆಣ್ಮರಿ ಕಲಲ್ಲ ಮೂರು ಏಪ್ರಿಲ್ ಆದ್ಮೇಲೆ ಯಾವ್ದು ಅನ್ಲ.
ಏಪ್ರಿಲ್ ಆದ್ಮೇಲೆ ಯಾವುದು ಮ್ಯಾ. ಓ ಬೀಜ ಗಾಯ್ಸ್, ಇದು ವಾತ್ಮರಿ. ವಾತ್ಮರಿ ಎಷ್ಟು ಹೇಳ್ತಾ ಇದೀಯ ಮಮ್ಮ? ವಾತ್ಮರಿಗೆ ಎಷ್ಟು ಹೇಳ್ತಾ ಇದೀಯಾ?
3ರಿಂದ 18,000.
3ರಿಂದ ಅಂದರೆ ಇದು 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 ಈ 3ರಿಂದ 18,000.
18,000.
ಇದು ಇವು 4 ಸೇರಿದ್ರೆ
4,000 20,000.
ಈಗ ಟೋಟಲ್ ಎಷ್ಟು ಹೇಳ್ತಾ ಇದ್ದೀ ಟೋಟಲ್ಗೆ?
38,000.
ಟೋಟಲು 38,000. 38,000 ಪ್ರಾಫಿಟ್ ಇದು. ನೋಡ್ತಾ ಇದ್ದೀರಲ್ಲ, 38,000 ಪ್ರಾಫಿಟ. ನಾನು ಗಾಡೀಲಿ ಹಾಯ್ಕೊಂಬಂದಿದ್ದೀನಿ. ಸೊ ಫುಲ್ಲು ತೂಕ ಆಗಿದ್ದು, ನನ್ನ ಗಾಡಿ ಮುಂದಕ್ಕೆ ಹೋಯ್ತಿರಲಿಲ್ಲ. 1.5 ಟನ್ ಏನೋ ಬತ್ತಿತ್ತಲ್ವ ಮಮ್ಮ? 3 ಟನ್ನು, 3 ಟನ್ ಬರ್ತಿತ್ತು. ಇವರು ವ್ಯಾಪಾರದಸ್ತ್ರಯ. ಅಣ್ಣ, ಯಾವ ಊರಿಂದ?
ಹಾಂ, ನಾಗವಾರದವರು.
ನಾಗವಾರ.
ನಾಗವಾರದವರು. ವ್ಯಾಪಾರ ಮಾಡೋದ ನೀವು ಅಣ್ಣ ತಗೊಂಡು? ಅಂದರೆ ಸಾಕಿರೋ ಇವೆಲ್ಲನೂ ಇವರು ಸಾಕಿರೋದು ನೋಡ್ತಾ ಇರ್ಬೋದು. ಅಂದರೆ ಟಗರು ಫಾರಮ್ ಮಾಡ್ತಾರಲ್ಲ, ಆ ಥರ ಟಗರು ಫಾರಮ್ ಮಾಡಿಕೊಂಡು ಈ ಥರ ಬೆಳೆಸಿ ಸಾಕಿರೋದು. ಅಂದರೆ ನಿಮ್ಮದು ಟಗರು ಫಾರಮ್ ಐತಾ? ಟಗರು ಫಾರಮ್ಮು
ಫಾರಂ ಮಾಡಿದೀವಿ, ಒಂದು 20 ಮರಿ 30 ಮರಿ ಅಷ್ಟೇ. ಯಾವಾಗ
20 ಮರಿ 30 ಮರಿ
ನಾವೇ ಸಾಕ್ತೀವಿ, ಸಣ್ಣವು ಹಿಡ್ಕೋತೀವಿ ಇಲ್ಲೇ.
ಹಾಂ, ಸಣ್ಣವು ಇಲ್ಲೇ ಹಿಡ್ಕೊಂಡು ಹೋಗ್ತೀರಿ.
ಆಮೇಲೆ ತಂದು ಮಾರ್ಬಿಡ್ತೀವಿ ಒಂದು 4 ತಿಂಗಳು.
ಗಾಯ್ಸ್, ಅವಾಗಲೇ ತೋರ್ಸಿದ್ನಲ್ಲ ಸಣ್ಣ ಮರಿಗಳು, ಆ ಮರಿಗಳನ್ನ ಇವರು ಹಿಡ್ಕೊಂಡು ಹೋಗ್ತಾರೆ. ಅಲ್ಲಿಂದ ಹಿಡ್ಕೊಂಡು ಹೋಗ್ಬಿಟ್ಟು, ಅಂದರೆ ಇಲ್ಲಿಂದಲೇ ಹಿಡ್ಕೊಂಡು ಹೋಗ್ಬಿಟ್ಟು ಇಲ್ಲಿಗೆ ದೊಡ್ಡವಾದ್ಮೇಲೆ ವ್ಯಾಪಾರ ಮಾಡೋಕೆ ಬರ್ತಾರೆ. ನೋಡ್ತಾ ಇದ್ದೀರಲ್ಲ ಅಣ್ಣ. ನೀವು ಯಾವ ಊರವರು?
ಮುದ್ಗೆರೆ.
ಮುದ್ಗೆರೆ ಅವರು. ನೋಡಿ ಗಾಯ್ಸ್, ಮಾಂಸದ ಮರಿಗಳಲ್ವಣ್ಣ ಇವು? ಎಷ್ಟು ಹೇಳ್ತೀರಿ ಇದೊಂದಕ್ಕೆ?
ಅದೊಂದಕ್ಕೆ 15.5 ಹೇಳ್ತೀವಿ.
ಇದೊಂದಕ್ಕೆ 15.5. ಒಳ್ಳೆ ಕಸ್ವಾಗೈತೆ ಮಾಂಸ ಮಾತ್ರ. ನೋಡ್ತಾ ಇದ್ದೀರಲ್ಲ, 15.5. ಇದೇ ಥರ ಎಷ್ಟೋ ಟಗರು ವಾತ ಮರಿ ಇಲ್ಲೆಲ್ಲ ಸಿಗ್ತವೆ. ಅಣ್ಣ, ಎಷ್ಟು ಗಂಟೆ ಕ್ಲೋಸು? ಹೆಚ್ಚು ಕಮ್ಮಿ 8 ಗಂಟೆ ಲಾಸ್ಟು. ಅಂದರೆ ರೈತರು ಖರೀದಿ ಮಾಡೋದು ಈ ಥರ ಎಲ್ಲ ಸಮಥಿಂಗು ಲಾಸ್ಟು. ನೋಡ್ತಾ ಇದ್ದೀರಲ್ಲ ಗಾಯ್ಸು, ನಮ್ಮ ಕಣ್ವಪ್ಪನ ಸಂತೆ ಯಾರಿಗೆಲ್ಲ ಇಷ್ಟ ಆಯಿತು ಮತ್ತು ಇಲ್ಲಿ ಪರ್ಚೇಸ್ ಮಾಡಬೇಕು ಅಂದರೆ ಚನ್ನಪಟ್ಟಣ ತಾಲೂಕು ಕಣ್ವಪ್ಪನ ಸಂತೆ ಅಂದರೆ ಭಾರಿ ಫೇಮಸ್ಸು. ಬೇವೂರವರು, ಬೇವೂರಲ್ಲಿರೋದು ಇದು. ಓಕೆ ಗಾಯ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ. ಈ ನನ್ನ ವಿಡಿಯೋ ಹೇಗಿತ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ, ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ. ನಂದು ಇನ್ಸ್ಟಾಗ್ರಾಮ್ ID name ಬಂದು KD Varun kannadiga ಅಂತ ಅಂದ್ಬಿಟ್ಟು, ಅದನ್ನೂ ಫಾಲೋ ಮಾಡ್ಕೊಳ್ಳಿ. ಸುಮಾರು ಒಂದು 7:30 ಆದ್ರೂ ಬನ್ನೂರು ಟಗರುಗಳು ನೋಡ್ತಾ ಇದ್ದೀರಲ್ಲ, ಇದು ಬನ್ನೂರು ಟಗರುಗಳು ಗುಂಪಲ್ಲಿ ಮೇಯಿಸೋದು. ಸೊ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ಇಲ್ಲಿ ಬಂದವ್ರೆ ಅಣ್ಣವರು. ಅಣ್ಣ, ಯಾವ ಊರವರು?
ನಾವು ಅಲ್ಲಿ ಬಿಡದಿ ಕೆಂಗೇರಿ, ಕೆಂಗೇರಿ ತಗೊಳ್ಳೋದು.
ಓ, ಕೆಂಗೇರಿ ಅವರಾ? ಬಿಡದಿ ಕೆಂಗೇರಿಯಿಂದ ಬಂದವ್ರೆ. ಅಂದರೆ ಬೆಂಗಳೂರಿಂದಲೂ ತಗೊಂಬಂದವ್ರೆ. ನೋಡ್ತಾ ಇರ್ಬೋದು, ಲೈಲ್ಯಾಂಡಲ್ಲಿ ತಗೊಂಬಂದವ್ರೆ. ಲೈಲ್ಯಾಂಡು, ಬಡ ದೋಸ್ತು, ಈ ಥರ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಬಂದವ್ರೆ. ಅಲ್ಲಿ ಹೆಚ್ಚು ಕಮ್ಮಿ ಆಲೆ ಇನ್ನು ಕೊನೆ ಎಂಡಿಗೆ ಬತ್ತು. ನೋಡ್ತಾ ಇರ್ಬೋದು ಎಷ್ಟು ಜನ ಅವ್ರೆ. ಅಷ್ಟು ಜನ ಇದ್ದವರೆಲ್ಲ ಕಮ್ಮಿ ಆಗೋದ್ರು. ಗಾಡಿಗಳಿಗೆಲ್ಲ ತುಂಬ್ಕೊಂಡವ್ರೆ, ವ್ಯಾಪಾರ ಮಾಡಿರೋದ್ನೆಲ್ಲನೂ ಗಾಡಿಗಳು ತುಂಬ್ಕೊಂಡವ್ರೆ. ಸೊ ಇದು ನಮ್ಮ ಕಣ್ವಪ್ಪನ ಸಂತೆ. ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋನೂ ಮಾಡೋಣ, ನೆಕ್ಸ್ಟ್ ಸಂತೆಗಳ್ನು ಮಾಡೋಣ. ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ. Okay friends, bye.